ಸತ್ತ ವ್ಯಕ್ತಿಗಳು ಕನಸಿನಲ್ಲಿ ಬಂದರೆ ಅಥವಾ ಬದುಕಿದ್ದವರು ಸತ್ತ ಹಾಗೆ ಕನಸುಗಳನ್ನು ಕಾಣುತ್ತಿದ್ದರೆ ಇದು ಯಾವ ಸೂಚನೆ? ಇದರಿಂದ ಏನಾದರೂ ಪರಿಣಾಮ ಬೀರುತ್ತಾ? ಏನಾದರೂ ಕೆಟ್ಟದಾಗುತ್ತಾ? ಅಥವಾ ಸತ್ತೋಗಿರೋರು ಕನಸಲ್ಲಿ ಬಂದಾಗ ಅವರು ನಮ್ಮನ್ನು ಕರ್ಕೊಂಡು ಹೊರಟೋಗ್ಬಿಡ್ತಾರಾ? ಇಲ್ಲ ಬದುಕಿರೋರು ಸತ್ತ ಹಾಗೆ ಕನಸು ಕಂಡಾಗ ಅವರು ನಮ್ಮನ್ನು ಬಿಟ್ಟೊಟ್ಟೋಗ್ತಾರಾ? ಹೀಗೆ ಏನೇನೋ ಯೋಚನೆಗಳಿರುತ್ತೆ. ಆದರೆ ಇಂಥ ಕನಸುಗಳು ಯಾಕೆ ಬೀಳುತ್ತೆ? ಇದರಿಂದ ಆಗುವ ಉಪಯೋಗವೋ ದುರುಪಯೋಗವೋ, ಇದರಿಂದ ನಾವು ಏನೆಲ್ಲ ಪರಿಣಾಮಗಳನ್ನು ಅನುಭವಿಸ್ಬೇಕಾಗತ್ತೆ, ಅಥವಾ ಶುಭ ಸೂಚನೆಯೋ, ಎಲ್ಲ ನಿಮ್ಮ ಗೊಂದಲದ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ದೈವ ಮತ್ತು ಸಮಸ್ಯೆಗಳ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಮಾನಸಿಕವಾಗಿ ದುರ್ಬಲ ಆಗಿರುವಂತಹ ಮನಸ್ಸುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆಷ್ಟೋ ಧೈರ್ಯ, ಆತ್ಮಸ್ಥೈರ್ಯ ಅನ್ನುವುದು ನಿಮ್ಮಿಂದ ಅವರಿಗೆ ಸಿಗಬಹುದು. ಈಗಾಗಲೇ ನಾನು ನಿಮಗೆ ಹೇಳಿರುವ ಹಾಗೆ ಆತ್ಮಸ್ಥೈರ್ಯ ಕೆಲವರಿಗೆ ಖಂಡಿತ ಇರಲ್ಲ. ಆದರೂ ಏನೋ ಧೈರ್ಯವಾಗಿದ್ದೀನಿ ಅಂತ ತೋರಿಸ್ಕೊತಾ ಇರ್ತಾರೆ. ಅವ್ರ ಮನಸ್ಸಲ್ಲಿರೋದು ವೀಕ್ನೆಸ್ಸು ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇರಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ಅದರಲ್ಲೂ ಆತ್ಮವಿಶ್ವಾಸ ಇಲ್ಲದವನು ಮಾನಸಿಕವಾಗಿ ಕುಗ್ಗೋಗಿರ್ತಾರೆ. ಅಂಥ ವ್ಯಕ್ತಿಗಳು ಯಾವಾಗಲೂ ಯಾರೇ ಏನೇ ಅಂದರೂ ಅದನ್ನು ನೆಗೆಟಿವ್ ಆಗಿ ತಗೊಳ್ಳೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಗೆಟಿವ್ ಅಂದರೆ ಏನಾದ್ರು ಹೆಚ್ಚು ಕಮ್ಮಿ ಆಗೋಗ್ಬಿಟ್ರೆ, ಏನಾದರೂ ತಪ್ಪಾಗೋಗ್ಬಿಟ್ರೆ, ಏನಾದರೂ ಅನಾರೋಗ್ಯದಲ್ಲಿ ಹೆಲ್ತ್ ಅಪ್ಸೆಟ್ ಆಗೋಗ್ಬಿಟ್ರೆ ಅಂತ ಬರೀ ಇದೇ ನೆಗೆಟಿವ್ ಥಿಂಕಿಂಗಲ್ಲೇ ಜೀವನ ಕಳೀತಾ ಇರ್ತಾರೆ. ಅವ್ರಿಗೆ ಧೈರ್ಯ ಅನ್ನೋದು ಆಗಬೇಕು, ಆತ್ಮವಿಶ್ವಾಸ ಅನ್ನೋದು ಬರಬೇಕು. ಮಾನಸಿಕವಾಗಿ ಕುಗ್ಗಿರೋರನ್ನ ತಟ್ಟಿ ಎದ್ದೋಳಿಸೋಷ್ಟು ಶಕ್ತಿ ಸಾಮರ್ಥ್ಯ ಇರಬೇಕು. ಆವಾಗ ನೋಡಿ ಅವರು ನಿಮ್ಮ ಜೊತೆಯಲ್ಲಿ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಇಂತಹ ವ್ಯಕ್ತಿಗಳಿಗೆ ಕನಸು ಬೀಳುವುದು, ಅದರಲ್ಲೂ ನೆಗೆಟಿವ್ ಕನಸು ಬೀಳೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಅದು ಹೆಂಗೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಜೊತೆಯಲ್ಲಿ ಅವರು ಚೆನ್ನಾಗಿದ್ದರೆ ಆ ವ್ಯಕ್ತಿ ಸತ್ತೋಗ್ಬಿಟ್ರೆ ಏನು ಮಾಡೋದು, ಹೆಂಗಿರುತ್ತೆ ವಾತಾವರಣ, ಅಥವಾ ತಂದೆ ತಾಯಿನೋ ಅಥವಾ ಅಜ್ಜಿ ತಾತನೋ ಇವ್ರು ಯಾರು ಸತ್ತೋದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಬದುಕಿರೋ ವ್ಯಕ್ತಿಗಳು ಸತ್ತೋಗೋದಿರಲಿ, ಸತ್ತೋಗಿರೋ ವ್ಯಕ್ತಿಗಳು ಕನಸಲ್ಲಿ ಏನಾದರೂ ಬಂದ್ಬಿಟ್ರೆ, ಕನಸಲ್ಲಿ ಬಂದ್ಬಿಟ್ರು ಅಕಸ್ಮಾತ್ ನನ್ನ ಕರ್ಕೊಂಡು ಹೋಗೋಕ್ಕೆ ಬರ್ತಾ ಇದ್ದಾರಾ, ಅವ್ರು ಯಾಕೆ ನನ್ನ ಕನಸಲ್ಲಿ ಬಂದರು, ಇದರಿಂದ ಏನಾದರೂ ಅನಾಹುತ ಆಗುತ್ತಾ ಅಂತ ಇನ್ನಷ್ಟು ಹೆದರ್ಕೊಳ್ತಾ ಇರ್ತಾರೆ. ಆದರೆ ಹೆದರ್ಕೊಳ್ಳೋ ಅವಶ್ಯಕತೆ ಖಂಡಿತ ಇಲ್ಲ. ಬದುಕಿರುವ ವ್ಯಕ್ತಿ ಸತ್ತಿರುವ ಹಾಗೆ ಕನಸು ಕಂಡರೆ ಒಂದು ತಿಳ್ಕೊಳ್ಳಿ, ಮಾಡಬೇಕಾದ ಕೆಲಸದಲ್ಲೇ ಆಸಕ್ತಿ ವಹಿಸದೆ ಅದನ್ನು ಸಾಯಿಸ್ತಾ ಇದೆಯಾ ಅನ್ನುವ ಒಂದು ಸೂಚನೆ ಅದರಲ್ಲಿ ಸಿಗುತ್ತೆ. ಇದು ಶಾಸ್ತ್ರನೂ ಕೂಡ ಹೌದು, ಮತ್ತು ಇದು ವೈಜ್ಞಾನಿಕ ಕಾರಣವೂ ಸಹ ಆಗಿರುತ್ತೆ. ಪರಿಶೀಲನೆ ಮಾಡಬೇಕಷ್ಟೆ. ಇನ್ನು ಸತ್ತೋಗಿರುವ ವ್ಯಕ್ತಿ ಕನಸಿನಲ್ಲಿ ಬಂದರೆ ಯಾವುದೋ ಒಂದು ದೊಡ್ಡ ಕಾರ್ಯ ನಿನ್ನ ಕಣ್ಮುಂದೆ ಇದೆ, ಅದನ್ನು ಮಾಡೋದಕ್ಕೆ ನೀನು ತುಂಬ ಭಯ ಪಡ್ತಾ ಇದೀಯಾ. ಭಯಪಡದೆ ಆ ಕಾರ್ಯವನ್ನು ಯಶಸ್ವಿಯಾಗಿ ಮುನ್ನುಗ್ಗಿ ಮಾಡು ಅನ್ನುವ ಸೂಚನೆ.
ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಸೋಲುವುದು ತಪ್ಪಲ್ಲ, ಆದರೆ ಕೆಲಸ ಮಾಡದೇ ಸೋಲು ಒಪ್ಕೊಳ್ಳೋದು ತುಂಬ ದೊಡ್ಡ ತಪ್ಪು. ಅದಕ್ಕೆ ನಾನು ಹೇಳೋದು, ಕೆಲಸ ಮಾಡಿ ಪ್ರಯತ್ನ ಪಡಿ, ಆಮೇಲೆ ಸೋಲು ಗೆಲುವು ಅನ್ನೋದು ನೋಡಬಹುದು. ಸಾವಿರ ಸೋಲುಗಳು ಒಂದು ಗೆಲುವಿಗೆ ಕಾರಣ ಆಗುತ್ತೆ. ಯಾವಾಗಲೂ ಗೆಲ್ಲುವ ಆಲೋಚನೆ ಇರುವವರು ಸೋಲನ್ನು ಸಹ ಧೈರ್ಯವಾಗಿ ಎದುರಿಸಿ, ಖಂಡಿತವಾಗಿಯೂ ಯಶಸ್ಸಿನ ದಾರಿ ಸಿಗುತ್ತೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಸೋಲೇ ಗೆಲುವಿನ ಮೆಟ್ಟಿಲುಗಳು. ನಿಮ್ಮ ಬದುಕಿನಲ್ಲಿ ಏನೇ ಸಮಸ್ಯೆ ಇದ್ದರೂ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಂಥದ್ದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಪರಿಹಾರನ ತಿಳಿಸ್ತಾರೆ.